ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ 12 ರಾಶಿಗಳಿಗೆ ಬರುವ ಯಾವುದೇ ಕಷ್ಟ, ಸಮಸ್ಯೆ, ಗಂಡಾಂತರಗಳಿಗೆ ಸುಲಭವಾಗಿ ಸರಳವಾಗಿ ಪರಿಹಾರ ತಾವೇ ಮಾಡಿಕೊಳ್ಳುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಅಲ್ಲದೆ ಇಲ್ಲಿ ಹೇಳಿರುವ ಸರಳ ಉಪಾಯದ ಜೊತೆಗೆ ಬರುವ ಸಮಸ್ಯೆಯನ್ನು ಕೂಡ ಹೇಳಿದೆ. ರಾಶಿ ನಕ್ಷತ್ರ ಹುಟ್ಟಿರುವ ದಿನ ಯಾರಿಗೆ ಗೊತ್ತಿಲ್ಲವೋ ಅವರೂ ಸಹ ಈ ಸಮಸ್ಯೆಯನ್ನು ನೋಡಿ ಅತಿ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದಾಗಿದೆ. ಮೇಷರಾಶಿಯವರು ಹಾಗೂ vrishchika ರಾಶಿಯವರು ಯಾವುದೇ ಮಂಗಳವಾರ ಅಥವಾ ಕಷ್ಟ ಬಂದಾಗ ಬೇವಿನ ಮರವನ್ನು ನೆಟ್ಟು ಅದನ್ನು ಪೋಷಿಸುವುದು. ರಾತ್ರಿ ಮಲಗುವಾಗ ಒಂದು ಲೋಟದ ನೀರನ್ನು ತಲೆಯ ಹತ್ತಿರ ಇಟ್ಟುಕೊಂಡು ಮಲಗಿಕೊಂಡು ಮಾರನೇ ದಿನ ಎದ್ದ ಒಡನೆ ಅದನ್ನು ಕುಡಿಯುವುದು. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಭುಜಂಗ ಪ್ರಯಾತ್ ಸ್ತೋತ್ರವನ್ನು ಹೇಳಿಕೊಳ್ಳುವುದು. ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡುವುದು. ಆಡುವಿಗೆ ಅಥವಾ ಮೇಕೆಗೆ ಹುಲ್ಲನ್ನು ತಿನ್ನಿಸುವುದು. ಜಮೀನು, ಮನೆ, ಹಣಕಾಸು, ಸಾಲಗಾರರ ಕಾಟ, ಮಂತ್ರ ತಂತ್ರಗಳಿಂದ ಮಾಡಿದ ತೊಂದರೆ, ಶತ್ರುಕಾಟ, ಸರ್ಪದೋಷ, ಕಾಳಸರ್ಪದೋಷ, ಜಗಳ, ಅಣ್ಣ ತಮ್ಮಂದಿರ ವಾದ ವಿವಾದ, ಕುಜದೋಷ, ಹೆಣ್ಣು ಮಕ್ಕಳಿಗೆ ವಿವಾಹದ ಅಡಚಣೆಗಳು ಇದರಿಂದ ನಿವಾರಣೆಯಾಗುವುದು. ವೃಷಭ ಹಾಗೂ ತುಲಾರಾಶಿಯವರು ಮನೆಗೆ ಬಂದ ಅತಿಥಿಗಳಿಗೆ ಊಟಕ್ಕೆ ತುಪ್ಪವನ್ನು ಬಡಿಸುವುದು, ದೇವಾಲಯಕ್ಕೆ ತುಪ್ಪವನ್ನು ನೀಡುವುದು, ಮನೆಯಲ್ಲಿ ತುಪ್ಪದ ದೀಪ ಹಚ್ಚುವುದು, ಹಸುವಿನಗೆ ಶುಕ್ರವಾರ ಆಲೂಗೆಡ್ಡೆಯನ್ನು ತಿನ್ನಿಸುವುದು, ಹತ್ತಿ ಮರ ಪ್ರದಕ್ಷಿಣೆ ಮಾಡುವುದು. ಇದನ್ನು ಮಾಡುವುದರಿಂದ ಆದಾಯಕ್ಕಿಂತ ಖರ್ಚು ಹೆಚ್ಚಾಗುವುದನ್ನು ತಡೆಯುವುದು, ಸಾಲ ತೀರುವುದು, ಆದಾಯ ಹೆಚ್ಚಾಗುವುದು, ಸಾಲ ತೀರುವುದು, ವಿವಾಹಕ್ಕೆ ಅಡಚಣೆ ಇರುವ ಯುವಕರಿಗೆ ವಿವಾಹ ಭಾಗ್ಯ ಬರುವುದು, ಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲುವಳು. mithuna ಹಾಗೂ ಕನ್ಯಾ ರಾಶಿಯವರಿಗೆ ಮನೆಯ ಮುಂದೆ ಚಿಕ್ಕ ಎಲೆಯುಳ್ಳ ಮುಳ್ಳು ಇಲ್ಲದಿರುವ ಗಿಡವನ್ನು ಬೆಳೆಸುವುದು, ಹಸುವಿಗೆ ನೆನೆಸಿದ ಹೆಸರುಕಾಳನ್ನು ಬುಧವಾರ ತಿನ್ನಿಸುವುದು, ಹಸಿ ಹುಲ್ಲು ನೀಡುವುದು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ನೀಡುವುದು, ದೇವಸ್ಥಾನಕ್ಕೆ ಹಾಲಿನ ಅಭಿಷೇಕಕ್ಕೆ ಹಾಲನ್ನು ನೀಡುವುದು, ಅನ್ನದಾನ ಮಾಡುವುದು, ಸದಾ ಪೂರ್ತಿ ಹಸಿರು ಬಣ್ಣವಿರುವ ಕೈವಸ್ತ್ರವನ್ನು ಜೇಬಿನಲ್ಲಿ ಇಟ್ಟುಕೊಳ್ಳುವುದು. ಇದು ಶುಭವನ್ನು ಉಂಟು ಮಾಡುತ್ತದೆ. ಇದರಿಂದ ವ್ಯಾಪಾರದಲ್ಲಿ ನಷ್ಟ, ಕೆಟ್ಟ ಸ್ನೇಹಿತರಿಂದ ತೊಂದರೆ, ಕೊಟ್ಟ ಸಾಲ ಹಿಂದಿರುಗಿ ಕೊಡದಿರುವುದು, ಭೂತ ಪಿಶಾಚಿ ಚೇಷ್ಟೆ, ಕಣ್ದೃಷ್ಟಿ ನಿವಾರಣೆಯಾಗುವುದು, ವ್ಯಾಪಾರ ಚೆನ್ನಾಗಿ ನಡೆಯುವುದು. ಸಿಂಹರಾಶಿಯವರಿಗೆ ತಂದೆಯ ಜೊತೆ ಉತ್ತಮ ಮಾತು, ಪ್ರೀತಿ, ವಿಶ್ವಾಸದಿಂದ, ಗೌರವದಿಂದ ಇರುವುದು. ದೂರ ಪ್ರಯಾಣ ವಿಶೇಷ ಸಂದರ್ಭದಲ್ಲಿ ಇಲ್ಲವೇ ಪ್ರತಿದಿನ ಹೊರಗೆ ಹೊರಟಾಗ ತಂದೆಯ ಕಾಲಿಗೆ ನಮಸ್ಕರಿಸುವುದು ಮತ್ತು ಕದ್ದ ಮಾಲನ್ನು ತೆಗೆದುಕೊಳ್ಳಬಾರದು. ಸೂರ್ಯ ನಮಸ್ಕಾರ ಪ್ರತಿದಿನ ಮಾಡುವುದು. ಗೋಧಿಯನ್ನು ಮಟಮಟ ಮಧ್ಯಾಹ್ನ ಇಲ್ಲವೇ ಸೂರ್ಯೋದಯದ ಸಮಯದಲ್ಲಿ ಹರಿಯುವ ನದಿಗೆ ಅರ್ಪಿಸುವುದು.
ಇದರಿಂದ ಸರ್ಕಾರಿ ಕೆಲಸಕ್ಕೆ ಇರುವ ಅಡಚಣೆ, ಸರ್ಕಾರದಿಂದ ಬರಬೇಕಾದ ಹಣ, ಮೂಳೆ ರೋಗ, ಕಣ್ಣಿನ ದೋಷ, ಹಣಕಾಸಿನ ಸಮಸ್ಯೆ ನಿವಾರಣೆಯಾಗುವುದು. karka ರಾಶಿಯವರಿಗೆ ತಾಯಿಯ ಕಾಲಿಗೆ ನಮಸ್ಕರಿಸುವುದು, ಬಿಳಿಯ ಬಟ್ಟೆ ದಾನ ಮಾಡುವುದು, ಹಾಲನ್ನು ಮಾರಾಟ ಮಾಡಬಾರದು. ಒಡ ಹುಟ್ಟಿದ ಸಹೋದರ ಅಕ್ಕ ತಂಗಿಯರಿಗೆ ನೋವನ್ನು ನೀಡದಿರುವುದು. ಇದರಿಂದ ಯಾವುದೇ ಅನಾರೋಗ್ಯ ಸಮಸ್ಯೆ ನಿವಾರಣೆಯಾಗುವುದು, ಮನಸ್ಸಿಗೆ ನೆಮ್ಮದಿ ಶಾಂತಿ ಬರುವುದು, ಆಪತ್ಕಾಲದಲ್ಲಿ ಹೆಣ್ಣು ಮಕ್ಕಳಿಂದ ನಿಮಗೆ ಸಹಾಯ ದೊರೆಯುವುದು. ಧನಸ್ಸು ಮತ್ತು ಮೀನರಾಶಿಯವರಿಗೆ ಹೆಣ್ಣಿಗೆ ಗಂಧ ಅಥವಾ ಹಳದಿಯನ್ನು ನೀಡುವುದು, ಇಲ್ಲವೇ ಹಣೆಗೆ ಗಂಧ ಮತ್ತು ಹಳದಿ ತಿಲಕವನ್ನು ಧರಿಸುವುದು. ಗುರುವಾರ ದಕ್ಷಿಣಾಮೂರ್ತಿಯ ದೇವರನ್ನು ನೋಡುವುದು, ಮಠ ಮಾನ್ಯಗಳಿಗೆ ಹೋಗುವುದು, ಗುರುಚರಿತ್ರೆ ಓದುವುದು, ಶ್ರೀ ಗುರು ದತ್ತಾತ್ರೇಯ ಶ್ರೀ ಗುರು ರಾಘವೇಂದ್ರನ ದರ್ಶನ ಮಾಡುವುದು, ಮಂತ್ರ ಹೇಳುವುದು, ಹಳದಿ ಬಟ್ಟೆ ಧರಿಸುವುದು. ಇದರಿಂದ ಗುರುಬಲ ಇಲ್ಲದವರಿಗೆ ಗುರುಬಲ, ವಿವಾಹಕ್ಕೆ ಅಡಚಣೆ ಇರುವುದನ್ನು ನಿವಾರಣೆಯಾಗುತ್ತದೆ, ಮನಸ್ಸಿಗೆ ಶಾಂತಿಯೂ ತರುತ್ತದೆ, ಅಡೆತಡೆಯ ಕೆಲಸ ಸುಗಮವಾಗಿ ನಡೆಯುವುದು, ಮುಖದಲ್ಲಿ ದೇಹದಲ್ಲಿ ತೇಜಸ್ಸು ಹೆಚ್ಚುವುದು. ಮಕರ ಮತ್ತು ಕುಂಭರಾಶಿಯವರಿಗೆ ನಿಮ್ಮ ಮನೆಯಲ್ಲಿ ಬೇಡದ ನಿರುಪಯುಕ್ತ ವಸ್ತುಗಳನ್ನು ಹೊರಗೆ ಹಾಕುವುದು. ಕಬ್ಬಿಣದ ವಸ್ತು ಹಾಗೂ ಇತರೆ ವಸ್ತುವನ್ನು ಸಜ್ಜೆಯ ಮೇಲೆ ಇಡಬಾರದು. ದೇವರಲ್ಲಿ ನಂಬಿಕೆ ಇಡುವುದು, ಹಿರಿಯರನ್ನು ಗೌರವಿಸುವುದು, ಸಾಧ್ಯವಾದಾಗ ಬರಿಗಾಲಿನಲ್ಲಿ ನಡೆಯುವುದು, ರಾತ್ರಿಯ ವೇಳೆ ಒಬ್ಬರೇ ಪ್ರಯಾಣ ಮಾಡದಿರುವುದು, ಗಣೇಶನ ದೇವಾಲಯಕ್ಕೆ ತೆಂಗಿನಕಾಯಿಯನ್ನು ನೀಡುವುದು, ಬಾದಾಮಿಯನ್ನು ಹರಿಯುವ ನೀರಿನಲ್ಲಿ ಬಿಡುವುದು. ಹೀಗೆ ಮಾಡುವುದರಿಂದ ಯಾವುದೇ ಕೋರ್ಟು ಕಚೇರಿ ಸಮಸ್ಯೆ, ಸೆರೆವಾಸ, ಸಾಲ, ದರಿದ್ರ, ಜಿಗುಪ್ಸೆ, ವನವಾಸ, ಅಪಮಾನ, ಅವಮಾನ ಎಲ್ಲವೂ ಕೂಡ ನಿವಾರಣೆಯಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.